Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ನಾವು ನೀವು ನೋಡದೇ ಇರುವಂಥ ಕೆಲವು ವಿಚಿತ್ರವಾದ ಆಹಾರಗಳನ್ನು ಹಾಗೂ ಆಹಾರ ಪದ್ಧತಿಗಳನ್ನು ನೋಡೋಣ. ಭಾರತೀಯರಾದ ನಾವು ಈ ರೀತಿಯ ಆಹಾರ ಪದಾರ್ಥಗಳನ್ನು ನೋಡಿದ್ರೆ ಖಂಡಿತವಾಗಿಯೂ ಕೂಡ ಬೇಸರ ಆಗುತ್ತೆ, ಹಾಗೆ ಅಸಹ್ಯವಾಗುತ್ತೆ. ಹಾಗೆ ನಮ್ಮಲ್ಲಿ ಈ ರೀತಿಯ ಆಹಾರಗಳನ್ನು ಯಾರು ಕೂಡ ತಿನ್ನೋದಿಲ್ಲ. ಹಾಗೆ ಕೆಲವಷ್ಟು ಜನರು ಈ ರೀತಿಯ ಆಹಾರಗಳನ್ನು ಒಂದು ಬಾರಿಯಾದರೂ ತಿನ್ನಲೇಬೇಕು ಅಥವಾ ಟೇಸ್ಟ್ ಮಾಡಲೇಬೇಕು ಅಂದುಕೊಂಡಿರ್ತಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ಅಂತ ಇಂಟ್ರೆಸ್ಟಿಂಗ್ ಫುಡ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ. Number one, cookies biscuit. ನಾವು ನಾನಾ ರೀತಿಯ ಬಿಸ್ಕೆಟ್ಗಳನ್ನು ನೋಡಿದ್ದೀವಿ, ಹಾಗೆ ತಿಂದಿದ್ದೀವಿ. ನೀವು ಎಂದಾದರೂ ಜೇನು ಹುಳಗಳಿಂದ ಮಾಡಿದಂಥ ಈ ಬಿಸ್ಕೆಟ್ಗಳನ್ನು ನೋಡಿದ್ದೀರಾ? ಹಾಗೆ ಈ ಬಿಸ್ಕೆಟ್ಗಳನ್ನು ಜೇನು ಹುಳು ಹಾಗೂ ಕಣಜದ ಹುಳುಗಳನ್ನು ಹಾಕಿ ತಯಾರು ಮಾಡಿರ್ತಾರೆ. ಯಾಕೆ ಅಂದರೆ ಈ ಹುಳಗಳಲ್ಲಿ ಅತಿ ಹೆಚ್ಚು ಪೌಷ್ಟಿಕಾಂಶ ಇರುತ್ತಂತೆ. ಕಣಜಗಳನ್ನು ಸಣ್ಣ ರಂಧ್ರವಿರುವ ಬಲೆಯಿಂದ ಹಿಡಿದು ಅವುಗಳನ್ನು ಬೇಯಿಸಿ ಈ ರೀತಿಯ ಬಿಸ್ಕೆಟ್ಗಳನ್ನು ತಯಾರು ಮಾಡ್ತಾರೆ. ಅಷ್ಟೇ ಅಲ್ಲ, ಇವುಗಳನ್ನು ಬೀದಿ ಬದಿಯ ಅಂಗಡಿಗಳಲ್ಲೂ ಕೂಡ ಇಲ್ಲಿ ಹೆಚ್ಚಾಗಿ ಮಾರಾಟ ಮಾಡಲಾಗುತ್ತದೆ. ಈ ರೀತಿಯ ಆಹಾರ ಪದ್ಧತಿಯನ್ನು ಹೊಂದಿರುವ ದೇಶ ಅಂತ ಅಂದರೆ ಅದು ಜಪಾನ್. ನಮ್ಮ ದೇಶದ ಬಿಸ್ಕೆಟ್ಗಳ ಮೇಲೆ ಗೋಡಂಬಿ ಬಾದಾಮಿ ಇದ್ದರೆ ಇಲ್ಲಿ ಹುಳುಗಳು ಇವೆ. Number two, dirty egg. Friends, ನೀವು ಎಂದಾದರೂ ಕೊಳೆತ ಮೊಟ್ಟೆಯನ್ನು ನೋಡಿದ್ದೀರಾ? ಈ ಮೊಟ್ಟೆಯನ್ನು ನೋಡಿ. ಈ ಆಹಾರದಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಇರುತ್ತಂತೆ. ಇದು ಒಂದು ಬಾತುಕೋಳಿಯ ಮೊಟ್ಟೆ. ಈ ಮೊಟ್ಟೆ ಅರ್ಧಂಬರ್ಧ ಮರಿಯಾದಾಗ ಅದನ್ನು ಬೇಯಿಸಿಕೊಂಡು ತಿಂತಾರೆ. ಈ ಮೊಟ್ಟೆಗಳನ್ನು ಬೇಯಿಸುವುದಕ್ಕಿಂತ ಮುಂಚೆ ಸುಮಾರು ಇಪ್ಪತ್ತೊಂದು ದಿನಗಳವರೆಗೆ ಕಾವು ಕೊಟ್ಟು ಭ್ರೂಣದಲ್ಲೇ ಅರ್ಧಂಬರ್ಧ ಮರಿಯಾದ ನಂತರ ಅದನ್ನು ಬೇಯಿಸಿಕೊಂಡು ತಿಂತಾರೆ. ಈ ರೀತಿಯ ಆಹಾರ ಪದ್ಧತಿಯನ್ನು ಹೊಂದಿರುವ ದೇಶಗಳು ಅಂದರೆ ಚೀನಾ ದೇಶ ಹಾಗೂ ವಿಯೆಟ್ನಾಂ ದೇಶ. ಈ ದರಿದ್ರ ಚೀನಾ ಗೊತ್ತಿಲ್ಲದೆ ಇರೋ ಆಹಾರಗಳನ್ನು ಬೇರೆ ಬೇರೆ ದೇಶದವರಿಗೂ ಕಲಿಸುತ್ತಾ ಇದೆ. ಭಾರತೀಯರಾದ ನಾವು ಈ ರೀತಿ ಆಹಾರಗಳನ್ನು ನೋಡಿದರೆ ತಿನ್ನುವುದಲ್ಲ, ನೋಡಿದ ಕೂಡಲೇ ವಾಕರಿಕೆ ಬರುತ್ತೆ. ನಿಜವಾಗ್ಲೂ ಫ್ರೆಂಡ್ಸ್, ಈ ಚೀನಾ ಆಹಾರ ಪದ್ಧತಿಯಲ್ಲಿ ತುಂಬಾ ಹದಗೆಟ್ಟು ಹೋಗಿದೆ. Number three, goat cheese. ಇದು ಒಂದು ಚೀಸ್ ಅಂದರೆ ಗಿಣ್ಣು. ನಾವು ಸಾಮಾನ್ಯವಾಗಿ ಹಸುವಿನ ಗಿಣ್ಣನ್ನು ನೋಡಿರ್ತೀವಿ, ಹಾಗೆ ತಿಂದಿರ್ತೀವಿ. ಹಾಗೆ ಕೆಲವರಲ್ಲಿ ಆಡಿನ ಗಿಣ್ಣನ್ನು ನೋಡಿರ್ತಾರೆ, ಹಾಗೆ ತಿಂದಿರ್ತಾರೆ. ಆದರೆ ಈ ಗಿಣ್ಣು ತುಂಬಾ ಡಿಫ್ರೆಂಟ್ ಆಗಿದೆ. ಈ ಚೀಸ್ ಟಾಮ್ ಆ್ಯಂಡ್ ಜೆರಿಯಲ್ಲಿ ಜೆರಿಗೆ ತುಂಬ ಇಷ್ಟವಾದ ಆಹಾರ. ಈ ಗಿಣ್ಣನ್ನು ಆಡಿನ ಹಾಲಿನಿಂದ ತಯಾರು ಮಾಡ್ತಾರೆ. ತಯಾರು ಮಾಡಿದ ನಂತರ ತಿಂಗಳವರೆಗೆ ಸ್ಟೋರ್ ಮಾಡ್ತಾರೆ. ಹಾಗೆ ಎಲ್ಲಿವರೆಗೆ ಅಂದರೆ ಆ ಗಿಣ್ಣು ಕೆಟ್ಟು ಹುಳಗಳು ಹೊರಗೆ ಬರುವವರೆಗೂ ಸ್ಟೋರ್ ಮಾಡ್ತಾರೆ. ನಂತರ ಆ ಗಿಣ್ಣನ್ನು ಮಾರಾಟ ಮಾಡ್ತಾರೆ. ಅದನ್ನು ಖರೀದಿಸಿದ ಗ್ರಾಹಕರು ಆ ಹುಳುಗಳ ಸಮೇತ ಆ ಚೀಸನ್ನು ತೆಗೆದುಕೊಂಡು ತಿಂತಾರೆ. ಇದನ್ನು ಇಟಲಿಯಲ್ಲಿ ಸಾರ್ಡಿನಿಯನ್ ಜನಾಂಗಕ್ಕೆ ಸೇರಿದ ಜನರು ಮಾತ್ರ ತಿಂತಾರೆ. ಇದನ್ನು ಅಲ್ಲಿನ ಸಾರ್ಡಿನಿಯನ್ ಜನಾಂಗಕ್ಕೆ ಅಂದರೆ ಅಲ್ಲಿನ ಸಾರ್ಡಿನಿಯನ್ ಜನರಿಗೆ ಸಾಂಪ್ರದಾಯಿಕ ಆಹಾರವಂತೆ. ಈ ಚೀಸ್ನಿಂದ ಹುಳಗಳು ಆಚೆ ಬರಲು ಸುಮಾರು ಮೂರು ತಿಂಗಳುಗಳ ಕಾಲ ಆ ಚೀಸನ್ನು ಸ್ಟೋರ್ ಮಾಡಿ ಇಡ್ತಾರೆ.
Number four. Friends, ಈ ಆಹಾರವನ್ನು ನೋಡಿದ್ರೆ ಇದರ ಹೆಸರನ್ನು ಹೇಳಬೇಕಿಲ್ಲ, ಯಾಕಂದರೆ ಇದನ್ನು ನೀವು ಅರ್ಥ ಮಾಡಿಕೊಂಡಿರ್ತೀರಿ. ಇದು ಜಪಾನಲ್ಲಿ ಪ್ರತಿ ವರ್ಷ ಪೆನ್ನಿಸ್ ಫೆಸ್ಟಿವಲ್ ಅಂತ ಮಾಡ್ತಾರೆ. ಆಗ ಈ ಜಪಾನ್ ದೇಶದಲ್ಲಿ ಬೀದಿ ಬೀದಿಯಲ್ಲೂ ಕೂಡ ಈ ರೀತಿಯ ಆಹಾರವನ್ನು ಮಾಡ್ತಾರೆ. ಇದನ್ನು ಈ ಶಾಪ್ನಲ್ಲಿ ಬ್ರೆಡ್ ಹಾಗೂ ಕ್ಯಾಂಡಿ ಟೈಪ್ನಲ್ಲಿ ಮಾರಾಟ ಮಾಡ್ತಾರೆ. Number five, Rocky Mountain sheep. Friends, ಈ ಆಹಾರವನ್ನು ಅಮೇರಿಕಾ ಹಾಗೂ ಕೆನಡಾ ದೇಶಗಳಲ್ಲಿ ಹೆಚ್ಚಾಗಿ ತಿಂತಾರೆ. ಇದು ಯಾವ ರೀತಿಯ ಆಹಾರ ಅಂತ ಗೊತ್ತಾದರೆ ಖಂಡಿತವಾಗಿಯೂ ಕೂಡ ನಿಮಗೆ ಆಶ್ಚರ್ಯವಾಗುತ್ತದೆ. ಇದು ಒಂದು ಕುರಿಯ ಹೊಟ್ಟೆ. ಕುರಿಯು ಆಹಾರವನ್ನು ತಿಂದ ನಂತರ ಅರ್ಧಂಬರ್ಧ ಆಹಾರ ಜೀರ್ಣವಾಗಿರುತ್ತದೆ. ಆಗ ಆ ಕುರಿಯ ಹೊಟ್ಟೆಯಲ್ಲಿದ್ದ ಆಹಾರದ ಸಮೇತ ಬೇಯಿಸಿ ತಿಂತಾರೆ. ಈ ಆಹಾರಕ್ಕೆ ಹಾಗಾಗಿ ರಾಕಿ ಮೌಂಟೇನ್ ಶೀಪ್ ಅಂತ ಕರೀತಾರೆ. ಇದನ್ನು ಯಾಕೆ ಈ ಹೆಸರಿನಿಂದ ಕರೀತಾರೆ ಅಂದರೆ, ಈ ಆಹಾರವನ್ನು ಬೆಟ್ಟಗಳಲ್ಲಿ ವಾಸಿಸುವ ಕುರಿಗಳಿಂದ ತಯಾರು ಮಾಡಲ್ಪಟ್ಟಿದ್ದು. Number six, John Peter. Friends, ಈತನ ಹೆಸರು ಜಾನ್ ಪೀಟರ್. ಈತನು ಕೊಯಂಬತ್ತೂರ್ನವನು. ನೀವು ಡಿಸ್ಕವರಿ ಚಾನೆಲ್ನಲ್ಲಿ ಬೇರ್ ಗ್ರಿಲ್ಸ್ನವರನ್ನು ನೋಡಿರ್ತೀರ. ಅವರು ವಿಡಿಯೋ ಶೂಟ್ಗೋಸ್ಕರ ಕಾಡು ಮೇಡು ಎಲ್ಲವನ್ನು ಸುತ್ತುತ್ತಾರೆ. ಹಾಗೆ ಕಾಡಿನಲ್ಲಿ ಸಿಗುವ ಕ್ರಿಮಿಕೀಟ ಎಲ್ಲವನ್ನು ಕೂಡ ತಿಂತಾರೆ. ಈತನ ಅಭಿಮಾನಿಯೇ ಈ ಜಾನ್ ಪೀಟರ್. ಇವನು ಭಾರತದ ಹುಡುಗ. ಈತನಿಗೆ ಇಪ್ಪತ್ತ ಆರು ವರ್ಷ. ಈತನು ಬೇರ್ ಗ್ರಿಲ್ಸ್ ಅವರ ಅಭಿಮಾನಿ. ಈ ವ್ಯಕ್ತಿ ಪ್ರತಿದಿನವೂ ಕೂಡ ಕ್ರಿಮಿಕೀಟ, ಎರೆಹುಳು, ಜಿರಳೆ ಇವುಗಳನ್ನು ತಿಂದುಕೊಂಡೇ ಜೀವನವನ್ನು ಮಾಡುತ್ತಿದ್ದಾನೆ. ಈತನಿಗೆ ಜಿರಳೆ ಹಾಗೂ ಚೇಳು ಅಂದರೆ ತಿನ್ನುವುದಕ್ಕೆ ತುಂಬ ಇಷ್ಟವಂತೆ. ಹಾಗಾಗಿ ಈತನನ್ನು ಭಾರತದ ಬೇರ್ ಗ್ರಿಲ್ಸ್ ಅಂತ ಆ ಊರಿನ ಜನರು ಕರೀತಾರೆ. Number seven, mophane worm. Friends, ಇದು ಒಂದು ರೀತಿಯ ಕಂಬಳಿ ಹುಳು. ಇದು ಮೋಫೆನ್ ಎಂಬ ಮರದ ಮೇಲೆ ಹೆಚ್ಚಾಗಿ ಇರೋದ್ರಿಂದ ಈ ಹುಳುವನ್ನು ಮೋಫೆನ್ ವರ್ಮ್ ಎಂದು ಕರೀತಾರೆ. ಈ ಹುಳುಗಳನ್ನು ಈಗಿನಿಂದ ತಿನ್ನುತ್ತಾ ಇಲ್ಲ, ಸುಮಾರು ಸಾವಿರದ ಎಂಟುನೂರ ಐವತ್ತರಿಂದಲೂ ಕೂಡ ಬೆಳೆಸಿಕೊಂಡು ಬಂದ ಸಂಪ್ರದಾಯವಂತೆ. ಈ ಮೋಫೆನ್ ವರ್ಮ್ನಲ್ಲಿ ಹೆಚ್ಚಿನ ಸಂಖ್ಯೆಯ ಪ್ರೋಟೀನ್ ಇದೆಯಂತೆ. ಹಾಗಾಗಿ ಈ ಹುಳುಗಳನ್ನು ಸೌತ್ ಆಫ್ರಿಕಾದ ಜನರು ಹೆಚ್ಚಾಗಿ ತಿಂತಾರೆ. ಅಷ್ಟೇ ಅಲ್ಲ, ಈ ಹುಳು ಹೆಚ್ಚು ಫ್ಯಾಟನ್ನು ಹೊಂದಿರುತ್ತಂತೆ. ಹಾಗಾಗಿ ಇದನ್ನು ಟೊಮೆಟೊ ಸಾಸ್ನಿಂದ ಫ್ರೈ ಮಾಡಿ ತಿಂತಾರೆ. ಓಕೆ ಫ್ರೆಂಡ್ಸ್, ಇಷ್ಟು ಕೂಡ ಈ ವಿಡಿಯೋದ ಇಂಟ್ರೆಸ್ಟಿಂಗ್ ಟಾಪಿಕ್. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಹೆಚ್ಚಿನ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹಾಗೂ ವಿಡಿಯೋಗಳಿಗಾಗಿ ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.